Hello everyone, welcome to my YouTube channel. ಇದು ಕೊನೆ ಆಷಾಢ ಶುಕ್ರವಾರದ vlog. ಸೊ ಕೊನೆ ಆಷಾಢ ಶುಕ್ರವಾರಕ್ಕೆ ನಮ್ಮನೇಲಿ ಏನೇನು ಮಾಡಿದ್ವಿ ಅನ್ನೋದನ್ನ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ಸಂಜೆ ಪೂಜೆ ಮಾಡಿದ್ದಾರೆ. ಪೂಜೆ ಆದಮೇಲೆ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಕೊಡಬೇಕು ಅಂದ್ಕೊಂಡಿದ್ದೀವಿ. ಸೊ ಪ್ರಸಾದ ಮಾಡೋಕ್ಕೆ ಏನೇನು ಬೇಕೋ ಐಟಮ್ಸ್ನೆಲ್ಲ ಇಲ್ಲಿ ರೆಡಿ ಮಾಡ್ಕೊಂಡಿದ್ದಾರೆ. ಪ್ರಸಾದಕ್ಕೆ ಅಂತ ಬಾತ್ ಮಾಡ್ತಾ ಇದ್ದೀವಿ. ಒಂದು 50 ಜನಕ್ಕೆ ಪ್ರಸಾದ ಕೊಡ್ಬೇಕು ಅಂದ್ಕೊಂಡಿರೋದ್ರಿಂದ ಅದಕ್ಕೆ ಎಷ್ಟೆಷ್ಟು ಬೇಕೋ ಕ್ವಾಂಟಿಟಿ ಅದನ್ನೆಲ್ಲ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ ತರಕಾರಿಗಳನ್ನ. ಜೊತೆಗೆ ಸ್ವೀಟ್ ಇರಲಿ ಅಂತ ರವೆ ಕೇಸರಿ ಬಾತ್ ಮಾಡ್ತಾ ಇದ್ದಾರೆ. ಬಾತ್ ನಮ್ಮ ಮಮ್ಮಿ ಸಖತ್ತಾಗಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ನೋಡಿ. ಫಸ್ಟ್ ಆಯಿಲ್ ಹಾಕೊಂಡಿದ್ದಾರೆ. ಆಯಿಲ್ಗೆ ಸ್ವಲ್ಪ ಆನಿಯನ್ಸ್ ಮತ್ತು ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಹಾಕೊಂಡಿದ್ದಾರೆ. ಈಗ ಇಲ್ಲಿ ಕಸೂರಿ ಮೇಥಿನ ಆ್ಯಡ್ ಮಾಡಿದ್ದಾರೆ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ ಬಾತ್ಗೆ. ಜೊತೆಗೆ ಮಸಾಲೆ ಪದಾರ್ಥಗಳನ್ನೆಲ್ಲ ಇಲ್ಲಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ ಎಣ್ಣೆಲಿ. ಈಗ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದಾರೆ. ನೆನೆಸಿದ ಬಟಾಣಿನೂ ಕೂಡ ಆ್ಯಡ್ ಮಾಡಿ ಅದ್ರ ಜೊತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರುಬ್ಬಿಟ್ಕೊಂಡಿದ್ರು, ಅದನ್ನು ಆ್ಯಡ್ ಮಾಡಿದ್ದಾರೆ. ಈಗ ಕ್ಯಾರೆಟ್ ಮತ್ತು ಬೀನ್ಸ್, ಟೊಮ್ಯಾಟೊ ಎಲ್ಲ ಆ್ಯಡ್ ಮಾಡಿದ್ದಾರೆ. ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಸಾಲೆ ಎಲ್ಲ ಹಿಡೀಲಿ ಅಂತ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿದ್ದಾರೆ. ಇಲ್ಲಿ ಸ್ವಲ್ಪ ಖಾರದ ಪುಡಿ ಹಾಗೆ ಅರಿಶಿನ ಕೂಡ ಆ್ಯಡ್ ಮಾಡಿಕೊಂಡ್ರು. ಎಲ್ಲನೂ ನೀಟಾಗಿ ಬೇಯೋ ತನಕ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಈ ಥರ ಎಣ್ಣೆ ಬಿಡಬೇಕಂತೆ. ಸೊ ಇವನು ನನ್ನ ಪೆಟ್ ಶ್ಯಾಡೋ, ಅವ್ನು ಕೂಡ ಸ್ಮೆಲ್ ಚೆನ್ನಾಗಿ ಬರ್ತಿತ್ತು ಅಂತ ಏನು ಮಾಡ್ತಿದ್ದೀವಿ ಅಂತ ನೋಡ್ತಾ ಇದ್ದಾನೆ. ಈಗ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಆ ನೀರನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ ತಳ ಹಿಡಿಬಾರ್ದಂತ. ಮತ್ತೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡ್ರು. ಈ ಥರ ಎಣ್ಣೆ ಎಲ್ಲ ಮೇಲೆ ಬರೋ ತನಕ ಸ್ವಲ್ಪ ಬೇಯಿಸ್ಕೊಂಡ್ರು ಉರಿಯಲ್ಲಿ. ಇವಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಕುದಿ ಬಂದಾಗ. ಈಗ ರೈಸ್ ಆ್ಯಡ್ ಮಾಡ್ತಾ ಇದ್ದಾರೆ. ಪ್ರಸಾದ 50 ಜನಕ್ಕೆ ಕೊಡಬೇಕು ಅಂತ ಅಂದ್ಕೊಂಡಿದ್ರು. ಸೊ 50 ಜನಕ್ಕೆ ಎಷ್ಟು ಬೇಕೋ ಅಷ್ಟು ರೈಸ್ ಹಾಕೊಳ್ತಾ ಇದ್ದಾರೆ ಅಮ್ಮ. ಸೊ ರೈಸ್ ಹಾಕಿದ ಮೇಲೆ ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ರೈಸ್ ಹಾಕಿದ ಮೇಲೆ ಮಸಾಲೆ ಎಲ್ಲ ನೀಟಾಗಿ ರೈಸ್ ಜೊತೆ ಹೊಂದ್ಕೊಳ್ಬೇಕು ಅಂತ ಅದು ಕುದೀತಿರುವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ರು. ಮತ್ತು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ ಕಡಿಮೆ ಉರಿಯಲ್ಲೇ ಬಾತ್ ಮಾಡಿದ್ರು. ಸೊ ಬಾತು ಸ್ವಲ್ಪ ಹೊತ್ತು ದಮ್ಮಿಟ್ಟ ಮೇಲೆ ಬಾತ್ ರೆಡಿ ಆಗಿತ್ತು. ಸೊ ಬಾತು ಹಾಗೆ ಕೇಸರಿ ಬಾತ್ನ ದೇವ್ರಿಗೆ ಇಟ್ಟಿದ್ವಿ. ಸೊ ದೇವ್ರಿಗಿಟ್ಟು ಮತ್ತೊಂದು ಸತಿ ಪೂಜೆ ಮಾಡಿದರು. ಇವನು ನಮ್ಮ ಅಕ್ಕನ ಮಗ ಯದ್ವಿಕ್, ಇವನು ನನ್ನ ಫೇವ್ರೇಟ್. ಹಾಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಏನೇನು ಬೇಕೋ ಪೂಜೆ ಸಾಮಾನೆಲ್ಲ ಎತ್ತಿಟ್ಕೊಂಡು ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆದ್ವಿ. ಸೊ ರೆಡಿ ಆಗಿದ್ದ ಬಾತ್ನ ದೊಡ್ಡ ಕಂಟೈನರಲ್ಲಿ ಎತ್ಕೊಂಡು ಹೋಗೋದು ಕಷ್ಟ ಅಂತ ಹೇಳಿಬಿಟ್ಟು ಚಿಕ್ಕ ಚಿಕ್ಕ ಬಾಕ್ಸ್ಗೆ ಅಮ್ಮ ಇಲ್ಲಿ ತುಂಬ್ಕೊಳ್ತಾ ಇದ್ದಾರೆ, ಒಂದೆರಡು ಬಾಕ್ಸ್ಗೆ. ಸೊ ಬಾಕ್ಸ್ಗೆ ರೆಡಿ ಮಾಡ್ಕೊಳ್ಳುವಾಗ ನಾನು ಮತ್ತು ಯದ್ವಿಕ್ ಸುಮ್ಮನೆ ಈಚೆ ಬಂದು ವೆಯ್ಟ್ ಮಾಡ್ತಾ ಇದ್ವಿ, ಬೇಗ ಹೋಗಬೇಕು ಅಂತ ಹೇಳಿಬಿಟ್ಟು. ಸೊ ನಾನು ಮತ್ತು ಯದ್ವಿಕ್ ಈಚೆ ಕುತ್ಕೊಂಡು ಮಾತಾಡೋಷ್ಟರಲ್ಲಿ ಅಮ್ಮ ಎಲ್ಲ ಕಂಟೈನರ್ಗೆ ಹಾಕೊಂಡು ರೆಡಿ ಮಾಡಿದರು. ಸೊ ಇದೇ ಆ ಕಂಟೈನರ್ಸ್, ಚಿಕ್ಕ ಚಿಕ್ಕ ಬಾಕ್ಸ್ಗೆ ಎಲ್ಲ ಹಾಕಿಟ್ಕೊಂಡಿದ್ವಿ. ಸೊ ಈ ಕಂಟೈನರ್ಸ್ನ ನಮ್ಮ ಕಾರ್ಗೆ ಶಿಫ್ಟ್ ಮಾಡಿ ನಾವು ಹೊರಟಿದ್ದು ದೇವಸ್ಥಾನದ ಕಡೆ. ಯಾವ ದೇವಸ್ಥಾನಕ್ಕೆ ಹೋಗಿದ್ದು ಅಂತ ಅಂದರೆ ಹೆಬ್ಬಾಳಲ್ಲಿರೋ ಸೂರ್ಯ ಬೇಕ್ರಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಅಲ್ಲಿ ಹೋದರೆ ತುಂಬ ರೋಡೆಲ್ಲ ರಶ್ ಇತ್ತು.
ಪ್ರಸಾದ ಎಲ್ಲಿ ಕೊಡಬೇಕು ಅಂತ ಥಿಂಕ್ ಮಾಡ್ತಿರ್ಬೇಕಾದ್ರೆ ಅಲ್ಲೇ ಒಂದು ಸೈಡಲ್ಲಿ ಜಾಗ ಸಿಕ್ತು. ಸೊ ಕಂಟೈನರ್ಸ್ನೆಲ್ಲ ಇಳಿಸ್ಬಿಟ್ಟು ಅಲ್ಲೇ ಪ್ರಸಾದನ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಒಂದು 50-60 ಜನಕ್ಕೆ ಪ್ರಸಾದ ಕೊಟ್ವಿ. ಸೊ ಅಮ್ಮಂಗಂತೂ ತುಂಬ ಖುಷಿ ಆಯಿತು, ಫಸ್ಟ್ ಟೈಮ್ ಈ ಥರ ಪ್ರಸಾದ ಕೊಟ್ಟಿದ್ದು ಅಂತ. ಸೊ ಪ್ರಸಾದ ಕೊಟ್ಮೇಲೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಅಮ್ಮ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಕೆಲವು ಪೂಜೆ ಸಾಮಾನು ತೊಗೊಳ್ಬೇಕು ಅಂತ ಅಂದರು. ಸೊ ಅಲ್ಲೇ ನಿಯರ್ ಬೈ ಶಾಪ್ ಹತ್ರ ಅಮ್ಮ ಏನೇನು ಬೇಕು ಆ ಪೂಜೆ ಸಾಮಾನೆಲ್ಲ ತೊಗೊಂಡ್ರು. ಸೊ ದೇವಸ್ಥಾನ ನೋಡಿ, ಇದೆ ನಾನು ಹೇಳಿದ್ದು ಚಾಮುಂಡೇಶ್ವರಿ ದೇವಸ್ಥಾನ. ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ರಶ್ ತುಂಬ ಇತ್ತು ಕೊನೆ ಆಷಾಢ ಶುಕ್ರವಾರ ಅಂತ. ಕ್ಯೂ ನೋಡಿ ಎಷ್ಟು ಜಾಸ್ತಿ ಇತ್ತು ಅಂತ. ಕ್ಯೂ ಎಲ್ಲಿ ತನಕ ಹೋಗುತ್ತೆ ಅಂತ ನೋಡ್ತಾ ಇದ್ರೆ ರೋಡ್ ಫುಲ್ ಮುಗ್ದೋಗಿ ಇನ್ನೂ ಕ್ರಾಸಿಂಗಲ್ಲೂ ಕೂಡ ನಿಂತ್ಕೊಬಿಟ್ಟಿದ್ರು, ನೆಕ್ಸ್ಟ್ ಕ್ರಾಸಲ್ಲೂ ಕೂಡ. ಸರಿ, ಇನ್ನೇನು ಮಾಡೋದು ಅಂತ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ಸೊ ಒಂದು ಹಾಫ್ ಆನ್ ಅವರ್ ಆದಮೇಲೆ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ನಾನು ನಿಮಗೆ ದೇವಸ್ಥಾನ ತೋರಿಸ್ತಾ ಇದ್ದೀನಿ ನೋಡಿ, ಹೇಗೆ ಅಲಂಕಾರ ಮಾಡಿದ್ದಾರೆ ಅಂತ. ಸೊ ಒಳಗಡೆ ಎಲ್ಲ ತುಂಬ ಅಲಂಕಾರ ಚೆನ್ನಾಗಿ ಮಾಡಿದರು. ಹಾಗೆ ತುಂಬ ಇಲ್ಲೆಲ್ಲ ದೀಪ ಎಲ್ಲ ಹಚ್ಚಿದ್ರು, ತುಂಬ ಚೆನ್ನಾಗಿತ್ತು ನೋಡೋಕ್ಕಂತೂ. ಸೊ ಇದೇ ನೋಡಿ ಚಾಮುಂಡೇಶ್ವರಿ, ಸೂರ್ಯ ಬೇಕ್ರಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿರೋ ದೇವರು. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನನಗಂತೂ ಚಾಮುಂಡೇಶ್ವರಿ ದೇವರು ಅಂದರೆ ತುಂಬ ಇಷ್ಟ. ದರ್ಶನ ಎಲ್ಲ ಆರಾಮಾಗಿಯೇ ಆಯಿತು. ದರ್ಶನ ತಗೊಂಡ್ಮೇಲೆ ಹೊರಗಡೆ ಬಂದ್ವಿ. ಹೊರಗಡೆ ಕೂಡ ಪ್ರಸಾದ ಕೊಡ್ತಾಯಿದ್ರು ಬೇರೆಯವರು. ಆ ಪ್ರಸಾದನ ಕೂಡ ತಗೊಂಡು ವಾಪಸ್ ಮನೆಗೆ ರಿಟರ್ನ್ ಆದ್ವಿ. ಸೊ ಇದು ನನ್ನ ಕೊನೆ ಆಷಾಢ ಶುಕ್ರವಾರದ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you for watching.